Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ರುಚಿಕರವಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಮುಲ್ಲಂಗಿ ಕಾಯಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದೇ ನೋಡಿ ಮುಲ್ಲಂಗಿ ಕಾಯಿ ಅಂತಂದೇಳಿ. ಇದನ್ನು ನಾವು ವಾಶ್ ಚೆನ್ನಾಗಿ ನೀರು ಹಾಕಿ ತೊಳೆದು ಈ ಥರ ಚೌಳಿಕಾಯಿ ಬಿಡಿಸ್ತೀವಲ್ಲ ಅದೇ ಥರ ಇದನ್ನು ಬಿಡಿಸಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ. ಇದನ್ನು ಎಲ್ಲವನ್ನು ಬಿಡಿಸಿ ಇಟ್ಕೋಬೇಕು. ಆಮೇಲೆ ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಅದರಲ್ಲಿ ಶೇಂಗಾನ ಹಾಕಿ ಚೆನ್ನಾಗಿ ಕೆಂಪಗಾಗಂಗೆ ಹುರ್ಕೋಬೇಕು. ಅದನ್ನು ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದು ಇಟ್ಕೊಂಬಿಡಿ ಅದನ್ನು. ಇದೇ ಕಡಾಯಿನಲ್ಲಿ ನಾವು ಮುಲ್ಲಂಗಿ ಕಾಯಿನ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಇದರಲ್ಲಿ ಹಾಕ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಸ ಎಣ್ಣೆ ಹಾಕಿ ಹುರಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಸ್ವಲ್ಪ ಅದನ್ನು ಕೈ ಆಡಿಕೊಂಡು ಆಮೇಲೆ ಅದಕ್ಕೆ ನಾವು ಸ್ವಲ್ಪ ನೀರನ್ನ ಚಿಮಿಸ್ಬೇಕು ಕೈಯಿಂದ. ಒಂದೇ ಸಲ ನೀರು ಹಾಕಿಬಿಟ್ರೆ ಮೆತ್ತಗಾಗ್ಬಿಡ್ತವೆ. ಅದಕ್ಕೆ ಸ್ವ ಸ್ವಲ್ಪ ನೀರು ಹಾಕಿ ಅದನ್ನು ಹುರ್ಕೋಬೇಕು. ಅದನ್ನು ಎಣ್ಣೆನೂ ಇರಬೇಕು, ನೀರು ಹಾಕ್ತಾ ಈ ತ ಈ ಥರ ಹುರ್ಕೋಬೇಕು. ಆಮೇಲೆ ನಾವು ಅದರ ಮೇಲೆ ಒಂದು ತಟ್ಟೆನ ಮುಚ್ಚಿಬಿಟ್ಟು ಅದರ ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಬೇಯ್ಲಕ್ಕೆ ಈ ಥರ ತಟ್ಟೆ ಮುಚ್ಚಿ ಇಡೋದ್ರಿಂದ ಒಳಗಡೆ ಕಾಯಿ ಹಾಕಿರ್ತೀವಲ್ಲ ಅದು ಬೇಗ ಹೊತ್ತು ಹೋಗೋದಿಲ್ಲ. ನಾವು ಅಷ್ಟರಲ್ಲೇ ಈ ಕಾಯಿ ಬೇಯೋಷ್ಟರಲ್ಲೇ ನಾವು ಶೇಂಗಾ ಹುರ್ಕೊಂಡಿದ್ವಲ್ಲ ಆ ಶೇಂಗಾ ಹುರಿದದ್ದನ್ನು ಈ ಥರ ಕುಟ್ಟಿ ಒಂಥರ ತರಿ ತರಿಯಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಇದು ಈ ಥರ ಆಗಬೇಕು ನೋಡಿದು, ಈ ಥರ ಪುಡಿ ಪುಡಿಯಾಗಿ ಇರಬೇಕು ನೋಡಿರಿ, ಹೀಗೆ ಆಗಬೇಕು. ಆವಾಗ ಆಮೇಲೆ ನಾವು ಅದೇ ಕುಟ್ಟಾಣಿನಲ್ಲಿ ಮೂ ಎರಡು ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕಿದ್ದೀನಿ, ಕೊತ್ತಂಬರಿ ಮತ್ತು ಮೂರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮೆತ್ತಗಾಗೋ ಥರ ಕುಟ್ಕೋಬೇಕು. ಕುಟ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ ಅದನ್ನು. ಈಗ ಅಷ್ಟರಲ್ಲೇ ಇದು ಬೇಯಲಿಕ್ಕೆ ಇಟ್ಟಿದ್ವಲ್ಲ ಪಕ್ಕಕ್ಕೆ, ಅದನ್ನು ತೆಗೆದು ನೋಡೋಣಂತೆ. ಈಗ ನೋಡಿದು ಈಗ ಈ ಥರ ನೋಡಬೇಕು ಮೆತ್ತಗಾಗಿ. ಇನ್ನೂ ಇನ್ನೂ ಸ್ವಲ್ಪ ಇದು ಗಟ್ಟಿಗೆ ಇದೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಆ ಥರ ನೀರನ್ನ ಚಿಮುಕಿಸಿ ಮತ್ತೆ ತಟ್ಟೆನ ಮೇಲೆ ಮುಚ್ಚಿ ಇಟ್ಬಿಡ್ಬೇಕು ಅದನ್ನು. ಮತ್ತು ಈಗ ಸ್ವಲ್ಪ ಹೊತ್ತಾದಮೇಲೆ ತೆಗೆದು ನೋಡಬೇಕು. ಈಗ ಈ ಥರ ಮೆತ್ತಗಾಗಿರ್ಬೇಕು ನೋಡಿರಿ. ಇದನ್ನು ಮೆತ್ತಗಾದ ಮೇಲೆ ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದು ಇಟ್ಕೋಬೇಕು. ಮತ್ತು ಅದೇ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದ್ಕೂಡಲೇ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಕರಿಬೇವನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರ್ಕೋಬೇಕು ಅದನ್ನು. ಆಮೇಲೆ ನಾವು ಆಮೇಲೆ ಇದಕ್ಕೆ ಹೆಚ್ಚಿದಂಥ ಈರುಳ್ಳಿನ ಹಾಕ್ಕೊಂಡು ಅದೊಂದು ಸಲ ಕೈ ಆಡ್ಕೋಬೇಕು. ಈ ಥರ ಎಲ್ಲ ಕೈ ಆಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನನೂ ಹಾಕ್ಕೋಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದು ಎಲ್ಲಿ ತನಕ ಅಂದರೆ ಇದು ಕೆಂಪಾಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಫ್ರೈ ಆದ ಕೂಡಲೇ ನಾವು ಮೆಕ್ ಮುಲ್ಲಂಗಿ ಕಾಯಿನ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಹಾಕೋಬೇಕು. ಇದನ್ನು ಹಾಕಿ ಇದನ್ನು ಒಂದು ಸಲ ಕೈ ಆಡ್ಕೊಳ್ಳಿ. ಕೈ ಆಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತೊಂದು ಸಲ ಈ ಥರ ಕೈ ಆಡಿಕೊಂಡು ನಾವು ಈ ಥರ ಕೈ ಆಡಬೇಕು. ಚೆನ್ನಾಗಿ ಕೈಯಾಡಿ ಎಲ್ಲ ಹೊಂದ್ಕೋಬೇಕಲ್ಲ, ಅದೆಲ್ಲ ಹೊಂದ್ಕೊಂಡಾದಮೇಲೆ ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ಇನ್ನು ಸ್ವಲ್ಪ ಅದಕ್ಕೆ ನೀರು ಅದೆಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರನ್ನ ಈ ಥರ ಮತ್ತೆ ಚಿಮುಕಿಸಿ ಈ ಥರ ಚಿಮುಕಿಸ್ಬೇಕು ನೋಡಿರಿ ಇದನ್ನು. ಈಗ ನಾವು ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀವಿ ನೋಡಿ. ಪುಡಿ ಬೆಲ್ಲ ಇರುತ್ತಲ್ಲ, ಆ ಪುಡಿ ಬೆಲ್ಲನ ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಅದನ್ನು ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ರೆಡಿ ಇಟ್ಕೊಂಡು ಹಾಕ್ಕೊಂಬಿಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ನಿಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಇರ್ತದಲ್ಲ, ಹುಳಿ ಪುಡಿ, ಸಾಂಬಾರು ಪುಡಿ ಯಾವುದಿದ್ದರೆ ಅದನ್ನು ಹಾಕ್ಕೊಂಡು ಒಂದು ಸಲ ಕೈ ಆಡ್ಕೊಂಬಿಡಿ. ಅದನ್ನ ಎಲ್ಲ ಒಂದು ಸಲ ಕೈ ಆಡಿದ ಮೇಲೆ ಅದನ್ನು ಸ್ವಲ್ಪ ಕುದಿಲಕ್ಕೆ ಬಿಡಬೇಕದು ಎಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರನೇ ಅದನ್ನು ಸ್ವಲ್ಪ ಕುದಿಲಕ್ಕೆ ಬಿಡಿ ಅದನ್ನು. ಆಮೇಲೆ ಇದಕ್ಕೆ ನಾವು ಶೇಂಗಾ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಶೇಂಗಾ ಪುಡಿನ ಇದರಲ್ಲಿ ಹಾಕ್ಕೋಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ ಈ ಸಪ್ಪನ್ ಗುರಳ್ ಪುಡಿ ಇರ್ತದಲ್ಲ, ಅದನ್ನು ಹಾಕ್ತಾರೆ. ನಾವು ಮಾತ್ರ ಇದು ಶೇಂಗಾ ಪುಡಿನೇ ಹಾಕ್ತೀವಿ ಇದರಲ್ಲಿ. ನೀವು ಯಾವ್ದು ಹಾಕ್ತೀರಿ ಅಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಇದನ್ನು ಏನು ಮಾಡಬೇಕು ಅಂದರೆ ಎಲ್ಲ ಹಾಕಿ ಚೆನ್ನಾಗಿ ಒಂದು ಸಲ ಕೈ ಆಡ್ಕೊಂಬಿಡಿ. ಅದನ್ನ ಕೈ ಆಡ್ಕೊಂಡು ಸ್ವಲ್ಪ ಅದು ಕುದಿಲಕ್ಕೆ ಬಿಡಬೇಕು. ಸ್ವಲ್ಪ ಈ ಥರ ಕುದಿಬೇಕು ನೋಡಿರಿ. ಇದು ಈ ಥರ ಕುದೀತು ಅಂತಂದರೆ ಈ ಮುಲ್ಲಂಗಿ ಕಾಯಿ ಪಲ್ಯ ರೆಡಿ ಇದೆ. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.